Most popular person in the world. ಅಂದ್ರೆ ವರ್ಲ್ಡ್ ಅಲ್ಲೇ ನನ್ನಷ್ಟು ಸುದ್ದಿ ಮಾಡಿರೋ ಮನುಷ್ಯ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಜನಗಳು ಜನರಲಿ ಯಾವ್ದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ನನ್ನ ಮೇಲೇನೆ.
<laughs>
ಹೇಳ್ರಪ್ಪ.
ನಮ್ಮ ಮಿಸಸ್ಸು ಅರವತ್ತು ವರ್ಷದವರೆಗೂ ಡೈವರ್ಸ್ ಕೊಡಲ್ಲ ಅಂದಿದ್ದಾರೆ, ಅದಕ್ಕೆ ಒಳ್ಳೇದೇ ಆಯಿತು, ಕೊಡೋದೇ ಬೇಡ ಅವರು. ಯಾಕಂದರೆ ನಾನು ಅರವತ್ತು ವರ್ಷ ಆದ್ಮೇಲೆ ಮುದ್ಕಾಗಿರ್ತೇನಂತೆ, ನಂಗೆ ಯಾರೂ ಹೆಣ್ಣು ಕೊಡಲ್ವಂತೆ, ಈಗ ಚೆನ್ನಾಗಿದ್ದೀನಂತೆ, ಮದುವೆ ಆಗ್ಬಿಡ್ತೀನಂತೆ.
ಹ್ಮ್ ಹ್ಮ್.
ಏನಾರು ಅವ್ರೇನಾರು ನನ್ನ ಮಗನಿಗೇನಾರು ಗುದ್ದಿ ಪ್ರಾಬ್ಲಮ್ ಮಾಡಿದರೆ ಅವ್ರನ್ನ ಕತೆ ಊರು ಬಾಗಿಲು ಮಾಡ್ಬಿಡ್ತೀನಿ.
ಹಾಂ.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ.
ಯಾಕಂದ್ರೆ ನನ್ನ ಮಗನಿಗೆ ಡ್ಯಾಮೇಜ್ ಆಗದೆ ಇರಂಗೆ ಸಾಕಿದ್ದೀನಿ, ಒಂದು ನೋವಾಗದೆ ಇರಂಗೆ ಸಾಕಿದ್ದೀನಿ.
Okay. Full dynamic personality.
ಹಾಂ, ಆದರೆ ಬೈ ಬರ್ತೆ without gym, without walking, six pack ಥರ ವಿ ಶೇಪಲ್ಲಿ ಕಾಣಿಸ್ತಾನೆ.
ಹ್ಮ್. ಹಾಂ.
ಎಂಟನೇ ಕ್ಲಾಸಿಂದ ಹುಡುಗಿರ್ ಫ್ಯಾನ್ಸು, ಈಗ ಎರಡು ಲಕ್ಷ ಹುಡುಗಿರ್ ಫ್ಯಾನ್, ಎರಡು ಲಕ್ಷ ಹುಡುಗಿರ್ ಫ್ಯಾನ್ಸ್, ಎರಡು ಲಕ್ಷ ಹುಡುಗಿರ್ ಫ್ಯಾನ್ಸ್ ಇದ್ದಾರೆ ನನ್ನ ಮಗನಿಗೆ.
ಓ. ವಾವ್.
ಹ್ಯಾಂಡ್ಸಮ್ ಅಂತ, ಏನು ಮಿಸ್ಟರ್ ಹ್ಯಾಂಡ್ಸಮ್ ಅಂತ ಏಷ್ಯಾ ಫೇಮ್ ಅವಾರ್ಡ್ ಬಂದಿದೆ.
ಜಾಸ್ತಿ ಆಯ್ತು, ತುಂಬಾ ಜಾಸ್ತಿ ಆಯ್ತು.
ಓಕೆ.
ಒಂದೊಂದು ಫ್ಯಾಷನ್ ಶೋಗೆ ಹೋದರೆ, ಬೇರೆ ಬೇರೆ ಕಾಲೇಜ್ ಹುಡುಗಿರ್ ಕಾಲೇಜ್ಗೆ ಹೋದರೆ ಹರ್ಷ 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 ಅಂದರೆ ninety nine point ninety nine percent ಬರೀ ಹುಡುಗಿರ್ ವಾಯ್ಸ್ ಬರ್ತಿರುತ್ತೆ. ಆ ಥರ ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಪೇಮೆಂಟ್ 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 ಒಳಗಡೆ ಎಲ್ಲ ಬರೀ ಪೇಮೆಂಟ್ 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 ಅಂತ ಮಾತಾಡಿದ್ದಾರೆ.
ಹ್ಮ್.
ನಾನು ಇವತ್ತು ನನ್ನ ಅಕೌಂಟ್ಗೆ ಒಂದು ರೂಪಾಯಿ ಬಂದಿಲ್ಲ. ಎರಡು ಮೂರು ದಿವಸ ಮುಂಚೆ ಹಾಕಕ್ಕೆ ಬಂದರು, ಅವಾಗೇನೋ ನಂದು ಪ್ರಾಬ್ಲಮ್ ಆಗಿತ್ತು, ಅಕೌಂಟದ ಲಿಂಕ್ ಏನೋ ಮಾಡಿಸಿರಲಿಲ್ಲ, ಅದು ಲಿಂಕ್ ಲಿಂಕ್ ಮಾಡಿಸಿ ಅಂದರು.
ಹಾಂ. ಓಕೆ. ಹ್ಮ್.
ಯಾಕೆ ಪೇಮೆಂಟ್ ಇಂಟ್ರೆಸ್ಟ್ ಇಲ್ವಾ ಅಂದರು. ಸರ್ ನಾನು ಪೇಮೆಂಟ್ಗೋಸ್ಕರ ಹೋಗ್ತಾ ಇಲ್ಲ ಸರ್, ಹೆಸರು ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಸರ್, ನಾನು ನೀವು ಪೇಮೆಂಟ್ ಕೊಡದೇ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಈಗ ಬಂದು ಒಂದೂವರೆ ದಿವಸ ಆಗ್ತಾಯಿದ್ರು ನಾನು ಅವ್ರಿಗೆ ಪೇಮೆಂಟ್ ಬಂದಿಲ್ಲ, ಯಾವಾಗ ಹಾಕ್ತೀರಾ, ಕೊಡ್ತೀರಾ ಇಲ್ವಾ ಕೇಳೇ ಇಲ್ಲ, ಕೇಳೋದೂ ಇಲ್ಲ, ಕೇಳೋದೂ ಇಲ್ಲ, ಕೇಳೋದೂ ಇಲ್ಲ.
ಹ್ಮ್. ಅದು ಕೇಳಿಲ್ಲ, ಆ ವಿಷಯನೇ ಕೇಳಿಲ್ಲ. ಹ್ಮ್. ಹ್ಮ್. ಹ್ಮ್.
ಕೊಟ್ಟರೆ ಇಸ್ಕೊಳ್ತೀನಿ, ಕೊಟ್ಟರೆ ಇಸ್ಕೊಳ್ತೀನಿ, ಕೊಟ್ಟರೆ ಇಸ್ಕೊಳ್ತೀನಿ, ಇದವ್ರು ಕೇಳೋದೇ ಇಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಸೀಸನ್ ಒನ್ನಿಂದ ಟ್ವೆಲ್ವರೆಗೂ ವಿನ್ನರ್ಗೂ ಚಾಲೆಂಜ್ ಮಾಡ್ತೀನಿ.
ಹ್ಮ್. ಹ್ಮ್.
ನಾನು ಮೂರು ವಾರಕ್ಕೆ ಸೋತ್ ಬಂದಿದ್ರು ಈ ಸಲ ವಿನ್ನರ್ಗೂ ಹಳೆ ವಿನ್ನರ್ಗಿಂತ ತ್ರಿಬ್ಬಲ್ ಬೆಳೆ ಬೇಯಿಸ್ಕೊತೀನಿ, ತ್ರಿಬ್ಬಲ್ ಹೆಸರು ಮಾಡ್ಕೊತೀನಿ.
ಹ್ಮ್. ಓಕೆ. ಹ್ಮ್.
ಇದನ್ನು ನಾನು ಚಾಲೆಂಜ್ ಮಾಡ್ತೀನಿ ಸರ್. ಅಂದರೆ ಅವ್ರಿಗಿಂತ ವಿನ್ನರ್ಗಿಂತ ಫೇಮಸ್ ಆಗ್ತೀನಿ ಬಿಗ್ ಬಾಸಿಂದ.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ನೂರು ಪಿಕ್ಚರ್ ಆಫರ್ ಬಂದಿದೆ ಸರ್. ನಾನೇ ಆ್ಯಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂತ ಸವಾಸ ಬೇಡ ಅಂತ ಬಿಟ್ಟಿದ್ದೀನಿ.
ಹಾಂ.
Correct correct
ಆದರೆ ನನ್ನ ಮಗನ್ನ ಇಂಡಿಯಾಗೆ ನಂಬರ್ ಟೂ ಹೀರೋ ಮಾಡ್ತೀನಿ. ಕನ್ನಡ, ತಮಿಳ್, ತೆಲುಗು, ಹಿಂದಿ ಎಲ್ಲದಕ್ಕೂ ಸೇರಿಸಿ ಇಂಡಿಯಾಗೆ ನಂಬರ್ ಟೂ ಹೀರೋ ಮಾಡ್ತೀನಿ.
ಈ ಸಂಭ್ರಮಕ್ಕೆಲ್ಲ ಎಷ್ಟು ವರ್ಷ ಆಗುತ್ತೆ ರಜಾ?
ನಂಬರ್ ಒನ್ ಯಾಕೆ ಬೇಡ ಸರ್?
ಬೇಡ ಸರ್, ಅದು ಅಹಂಕಾರ ಮಾತಾಗ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂದ್ರೆ ಯಾರು ಆಗ್ಬೇಕು ನಂಬರ್ ಒನ್
ಯಾರು ಸರ್? ಯಾರು ಇರಲಿ, ಹೆಸರೆತ್ತಲ್ಲ, ನಂಬರ್ ಟೂ ಇದ್ರೆ ಸಾಕು. ಆದ್ರೆ ಅಲ್ಲಿವರೆಗೂ ಅವನ್ನ ಬೆಳೆಸೋವರೆಗೂ ನಾನು ಸುಮ್ಮನಿರಲ್ಲ. ನನಗೇನಂದ್ರೆ ಓದ್ತಾ ಇದ್ರೆ ಓದಿಸ್ತಾನೆ ಇರ್ತಾರೆ. ಇಲ್ಲ ಐದು ಪಿಕ್ಚರ್ ಮಿಸ್ ಆಯಿತು, ಅವನು ಫೇಲ್ ಆಗಲಿ ಅಂತ ಕಾಯ್ಕೊಂಡಿದ್ದೀನಿ. ಈ ಥರ ಅಪ್ಪ ಎಲ್ಲರೂ ನೋಡಿದೀರಾ, ಫೇಲ್ ಆಗಲಿ ಅಂತ ಕಾಯ್ಕೊಂಡಿರೋದು.
ಯಾವ ಇವೆಲ್ಲ?
ಮಗನ್ಗೋಸ್ಕರ ನಾನು ಯಾರನ್ನೂ ಮದುವೆ ಆಗಲ್ಲ ಸರ್. ನನಗೆ ದೊಡ್ಡ ದೊಡ್ಡ ಹೀರೋಯಿನ್ಗಳೇ ಪ್ರಪೋಸ್ ಮಾಡಿದ್ದಾರೆ. ಬಿಗ್ ಬಾಸಲ್ಲೂ ಹೆಸರು ಹೇಳಲ್ಲ, ಅವರು ಪ್ರಪೋಸ್ ಮಾಡಿದ್ದಾರೆ, ಅವರು ಪ್ರಪೋಸ್ ಮಾಡಿದ್ದಾರೆ, ಅವರು ಪ್ರಪೋಸ್ ಮಾಡಿದ್ದಾರೆ ಅಂತ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ನ ಕೈಲಿ ನೋಡಕ್ ಆಯ್ತಿಲ್ವೇ?
ಅಂದ್ರೆ ಎಷ್ಟು ಪ್ರಪೋಸಲ್ ಬಂದಿದೆ ಸರ್ ಇಷ್ಟು ತನಕ?
ಲೆಕ್ಕ ಇಲ್ಲ ಸರ್. ಸರ್ ಇಲ್ಲ, ಕಾಲೇಜ್ ಲೈಫಿಂದ ಎರಡು ಸಾವಿರ ಜನ ಪ್ರಪೋಸ್ ಮಾಡಿದ್ದಾರೆ.
ಒಂದು ಫ್ಯಾನ್ಸಿ ನಂಬರ್. ಎರಡು ಸಾವಿರ ಜನ?
ಎರಡು ಸಾವಿರ ಜನ.
ನಾನಿರಲ್ಲ ಭೂಮಿ ಮೇಲೆ.
ದರ್ಶನ್ ಮೂವಿಲಿ ಡ್ಯಾನ್ಸ್ ಮಾಡಕ್ ಹಿಂಗ್ ಕಾಲ್ ಹಿಂಗ್ ಅನ್ನಕ್ ಬಂದಿಲ್ಲ.
ದರ್ಶನ್ ಮೂವಿಲೂ ಆಫರ್ ಇತ್ತಾ?
ದರ್ಶನ್ ಮೂವಿ ಸೆಕೆಂಡ್ ಹೀರೋ ನಾನು.
ಓ ವಾವ್.
ಅಯ್ಯೋ, ಈ ಅಂಕಲ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ದರ್ಶನ್ ಫಸ್ಟ್ ಹೀರೋ, ನಾನು ಸೆಕೆಂಡ್ ಹೀರೋ. ನನ್ನ ಬಟ್ಟೆನೂ ಹಾಕಕ್ ಬಿಡದೆ ದರ್ಶನ್ ಮೂವಿಲಿ ನನ್ನ ಕರ್ರಗ್ ಮಾಡಿ ಆಯಿಲ್ ಫೇಸ್ ಮಾಡಿ ನನ್ನ ಯಾವ ಲೆಕ್ಕಕ್ಕೆ ತಿರ್ಪೆ ಥರ ಮಾಡಿದ್ರು ಅಂದರೆ ಮಿರರ್ ನನಗೆ ನೋಡ್ಕೊಳಕ್ಕೆ ಅಸಹ್ಯ ಆಗ್ತಾ ಇತ್ತು. ನಾನು ಹೋಗ್ಬಿಟ್ಟು ಸರ್ ಏನು ಸರ್ ಹಿಂಗೆ ಮಾಡಿದ್ದೀರಾ, ಒಂದು ಬೆಳೆಯೋಕ್ಕೆ ಬಿಡಲ್ಲ ನೀವು, ಏನು ಸರ್ ಹಿಂಗೆ ಮಾಡ್ತಾ ಇದ್ದೀರಾ ಅಂದರೆ, ಬನ್ರೋ ಬನ್ರೋ ನೋಡ್ರೋ ಏನಾಗಿದೆ ಅಂದರೆ ಏನಾಗಿದೆ ಚೆನ್ನಾಗಿದೆ ಅನ್ನೋದು. ನನಗೇನು ಮಿರರಲ್ಲಿ ನನಗೆ ಇದಾ, ನಾನು ಖರ್ಚೀಪ್ ತೊಗೊಂಡು ಅದನ್ನು ಅಳಿಸ್ಬಿಟ್ರು ಅದಕ್ಕಿಂತ ಚೆನ್ನಾಗಿರ್ತೀನಿ ಅಂತ ಹತ್ಬಿಟ್ಟೆ. ಅಂದರೆ ಇವರು ಎಲ್ಲ ಇದು ಮಾಡಿಬಿಟ್ರು, ಅಲ್ಲೂ ಡಮ್ಮಿ ಏನಂತಾರೆ ಡಮ್ಮಿ ಮಾಡೋ ಥರ ಮಾಡಿದ್ರು. ಹತ್ಬಿಟ್ಟು ಅವತ್ತೇ ಸಾಕು ಅಂತ ನಾನು ಫುಲ್ ಮೂವಿ ಇದ್ದೆ. ದರ್ಶನ್ ಮೂವಿಲಿ ಫುಲ್ ಸ್ಟೋರಿಲಿ ಫುಲ್ ಮೂವಿ ಇದ್ದೆ ನಂದು ಸ್ಟೋರಿ. ಯಾವಾಗ ಜಗಳ ಆಗುತ್ತೆ ಇಂಟರ್ವೆಲ್ಲಲ್ಲಿ ಹನಿಮೂನ್ ಹೋಗೋ ಟೈಮಲ್ಲಿ ಹನಿಮೂನ್ ಹಾಕಿದ ಮುಂಚೆ ಸಾಯಿಸ್ಬಿಡ್ತಾರೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ
ಅಂತ ಇಮ್ಮಿಡಿಯೇಟ್ ಬಿಟ್ಬಿಟ್ಟೆ. ಅದಾದಮೇಲೆ ಒಂದು ನೂರು ಪಿಕ್ಚರ್ ಆಫರ್ ಬಂದಿರ್ಬೋದು. ಬಿಗ್ ಬಾಸಿಂದ ಬಂದ ಮೇಲೆ ಇವತ್ತೇ ಇವಾಗ ನಿಮ್ಮ ಮುಂದೆ ಸ್ಪೀಕರ್ ಫೋನ್ ಹಾಕ್ತೀನಿ. ಇವತ್ತು ಮೂರು ಫೋನ್ ಬಂದಿರೋದು. ಅಂದರೆ ಈಗ ಬರ್ತಾ ಅವ್ರ ಹತ್ರ ಮಾತಾಡ್ಕೊ ಬಂದಿದ್ದು. ಈಗ ತಿರ್ಗಾ ಸ್ಪೀಕರ್ ಫೋನ್ ಹಾಕ್ಬಿಟ್ಟು ಅವಲ್ಲೇ ನಾನು ಬ್ಯುಸಿ ಇದೆ ಹೇಳಿ ಅಂತೀನಿ, ಬೇಕಾದ್ರೆ ಇವಾಗಲೇ ಕೇಳಿಸ್ಕೊಳ್ಳಿ. ಮೂರು ಪಿಕ್ಚರ್ ಆಫರ್ ಬಂತೀವಿ.
ಹೌದಾ? ಯಾವ ಪಿಕ್ಚರ್? ನಮ್ಗೆ ಅದೊಂದು ಕ್ಯೂರಿಯಾಸಿಟಿ ಇದೆ.
ಕೇಳಿಸ್ಲಾ?
ಖಂಡಿತ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು. ಆ
ಹಲೋ ಸರ್, ಇದು ಅವಲೇ ಬ್ಯುಸಿ ಇದ್ದೆ, ಅವಲೇ ಏನು ಹೇಳಿದ್ರಲ್ಲ?
ಸರ್ ಅಂದ್ರೆ ಒಂದು ಮೂವಿ ಮಾಡ್ತಾ ಇದೀವಿ.
ಓಕೆ
ಸರ್, ಅದೇ ಅದು ಪ್ರೊಡ್ಯೂಸರ್ ಆಗಿ ಪ್ರೊಡ್ಯೂಸರ್ ಆಗಿ ಪ್ರೊಡ್ಯೂಸರ್ ಆಗಿ ಹಂಗ ಆಕ್ಟಿಂಗ್ ಅಲ್ಲಿ ಮಾಡ್ತೀರಾ, ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿ.
ಓಕೆ, ಅವಲೇ ನಾನು ಏನೇ ಆನ್ಸರ್ ಮಾಡಿದೆ ಸರ್ ನಿಮಗೆ?
ಇಲ್ಲ, ಆಗಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕಟ್
ಕಟ್ ಮಾಡಿದೆ. ಅದೇ ಇಪ್ಪತ್ತು ಸೆಕೆಂಡಲ್ಲಿ ಕಟ್ ಮಾಡಿದೆ. Okay sir, thank you sir.
No comments, no comments.
ಬರೀ ಅವಾರ್ಡ್ಸ್ ಎಲ್ಲ ದೊಡ್ಡ ದೊಡ್ಡ. ನನಗೆ ಹೆಮ್ಮೆಯ ಕರ್ನಾಟಕ ರತ್ನ ಅವಾರ್ಡ್ ಬಂದಿದೆ.
ಹಾ.
ಅದನ್ನ ಒಳಗಡೆ ಹಾಡ್ಕೊಂಡ್ ನಗ್ತಾರೆ ಗಿಲ್ಲಿಯವರೆಲ್ಲ. ನನ್ಗೆ ಹೆಮ್ಮೆಯ ಕರ್ನಾಟಕ ರತ್ನ ಬಂದಿದೆ ಅಂದ್ರೆ ಇದು ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿ ಇದು. ನಾನು ಕನ್ನಡ ಬಿಟ್ಟು ಯಾವ ಭಾಷೆನೂ ಮಾತಾಡಲ್ಲ, ನನಗೆ ಹಿಂದಿ ಕನ್ನಡ ಬಿಟ್ಟು ಯಾವ ಭಾಷೆನೂ ಬರಲ್ಲ.
ಹ್ಮ್
ಅದಕ್ಕೆ ಇದನ್ನ ಹೇಳಿದ್ರೆ ಬಿಗ್ ಬಾಸ್ ಅಲ್ಲಿ ನನಗೆ ಆಡ್ಕೊಳ್ತಾರೆ, ಇದು ಬರಕ್ ಚಾನ್ಸೇ ಇಲ್ಲ ಅಂತ. ಇದನ್ನ ಮೈಸೂರು ರಾಜ ಒಡೆಯರು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಹತ್ರ ಒಂದು ಪ್ರಾಣಿ ಪಕ್ಷಿಗಳದ್ದು ಒಂದು ಸ್ವಾಮೀಜಿದು ಆಶ್ರಮ ಇದೆ, ಆ ಆಶ್ರಮದಲ್ಲಿ ನನಗೆ ಕೊಡ್ತಾರೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ನನಗೆ ಬಂದಿರೋದ್ರಲ್ಲಿ ತುಂಬಾ ದೊಡ್ಡ ಅವಾರ್ಡ್ ಇದು. ಆಮೇಲೆ ಎಲ್ಲ ಮಿನಿಸ್ಟ್ರು, ಸ್ವಾಮೀಜಿಗಳು, ಹೈ ಎಂಡ್ ಎಮ್ ಎಲ್ ಎಗಳು ಎಲ್ಲಾರು ಬಂದು ಅವರು ನನಗೆ ಇದನ್ನ ಅವರ ಸಮ್ಮುಖದಲ್ಲಿ ಕೊಡ್ತಾರೆ.
ಹ್ಮ್
No comments, no comments.
Sir, ಇದು ರಾಜ್ಯ ವಿಭೂಷಣ ಪ್ರಶಸ್ತಿ ಸರ್. ಯಾಕಂದ್ರೆ ಕನ್ನಡದಲ್ಲಿ ನಾನು ಯು ಎಸ್ ಎ ಇಂದ ಬರ್ಲಿ, ರಷ್ಯಾ ಇಂದ ಬರ್ಲಿ, ಬೇಕಾದ್ರೆ ಕನ್ನಡದಲ್ಲೇ ಮಾತಾಡೋದು.
ಹ್ಮ್
ನೀವು ಬೇಕಾದ್ರೆ ಡಬ್ ಮಾಡ್ಕೊಳ್ಳಿ, ಇಲ್ಲ ಬ್ಯಾಕ್ ಮ್ಯೂಸಿಕ್ ಕೊಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ಅಂತ ಎಲ್ಲೋದ್ರೂ ಕನ್ನಡನೇ ಮಾತಾಡ್ತೀನಿ. ನಾನು ಓದಿರೋದು ಕನ್ನಡ ಮೀಡಿಯಮ್ಮು, ನಾನು ಡಿಗ್ರಿ ಪಾಸ್ ಆಗಿರೋದು, ಫೇಲ್ ಆಗಿರೋದು ಕನ್ನಡ ಮೀಡಿಯಮ್ಮು.
ಹ್ಮ್
ಕನ್ನಡದ ಕರಿಮಣ್ಣ ಬಸಿರಿಂದ ಬಂದವನು. ನನ್ನ ತಾಯಿ ಕೌಶಿಕ ಕನ್ನಡ, ನನ್ನ ತಂದೆ ಮುಕುಟೇಶ್ವರ ಕನ್ನಡ, ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹ್ಮ್
ಅದರಿಂದ ನಾನು ಎಲ್ಲೋದ್ರೂ ಕನ್ನಡ ಮಾತಾಡ್ತೀನಿ ಅಂತ.
ಹ್ಮ್
ಇದು ತುಂಬಾ ದೊಡ್ಡದು ರಾಜ್ಯ ವಿಭೂಷಣ ಪ್ರಶಸ್ತಿ ಸರ್ ಇದು. ಇದು ಕನ್ನಡ ಬಗ್ಗೆ ನನ್ಗಿರೋ ಪ್ರೀತಿ ಅಭಿಮಾನದ ಬಗ್ಗೆ ನನಗೆ ಜನತೆಗಳು ಕೊಟ್ಟಿರೋದು.
ಹ್ಮ್ ಹ್ಮ್
ಇದು ತುಂಬಾ ದೊಡ್ಡ ಫಂಕ್ಷನ್ ಅಲ್ಲಿ ಎಲ್ಲ ದೊಡ್ಡ ಹೈ ಎಂಡ್ ಅವರೇ ಕೊಟ್ಟಿರೋದು.
ಸರಿ, ಆಯ್ತಪ್ಪ.
ಇದು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಅವರು ನನಗೆ ರೆಕಾರ್ಡ್ ಕೊಟ್ಟಿರೋದು ಸರ್ಟಿಫಿಕೇಟ್ ಇದು.
ಓಕೆ. ಹ್ಮ್ ಹ್ಮ್.
ಒಂದೊಂದು ಶರ್ಟ್ಗೂ ವಾವ್ ವಾವ್ ಅನ್ನೋದು,
No, God, please, no!
ಅದನ್ನ ಮುಟ್ಟೋದು ತುಂಬಾ ಎಕ್ಸ್ಕ್ಲೂಸಿವ್. ಇದುವರೆಗೂ ಸೀಸನ್ ಒನ್ನಿಂದ ಟ್ವೆಲ್ವರೆಗೂ ಯಾರೂ ಹಾಕಿರೋದಿಲ್ಲ. ಆದರೆ ಚಂದ್ರಪ್ರಭಾ ಬಂದು ಓಸಿ ಗಿರಾಕಿ. ಓಸಿ ಅಂದರೆ ಫುಲ್ ಇರೋದೇ ಎಲ್ಲ ಕೊಡು, ಒಂದು ಇರೋದೆಲ್ಲ ಕೊಡು, ಓಸಿ ಕೊಡು, ಫ್ರೀ ಕೊಡು, ಗಿಫ್ಟ್ ಕೊಡು ಅಂತಾರೆ.
Emotional damage.
ಆಮೇಲೆ ಟಿಶ್ಯೂ ಪೇಪರ್ ಒಂದು ನಾನು I shirt ಕೊಟ್ಟಿದ್ದೀನಿ, ಒಂದು ಟಿಶ್ಯೂ ಪೇಪರ್ ಕೊಡು ಅಂದರೆ ಕೊಡಲಿಲ್ಲ. ಆ ಸಿಟ್ಟಿಗೆ ಏನು ಮಾಡ್ತೀನಿ, ಇವತ್ತು ಇನ್ನು ಇವತ್ತಿಂದ ನೀವು ಎಲ್ಲ ನಿಮ್ಮ ಅಪ್ಪ ಕೇಳಿದ್ರು ನಾನು ಯಾರಿಗೂ ಕೊಡಲ್ಲ ಅಂತ ಶಬ್ದ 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 ಮಾಡ್ಬಿಡ್ತೀನಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಅಷ್ಟೇ.